ಅಧಿಕ ಮಾಸ ಮಹಾತ್ಮೆ ಅಧ್ಯಾಯ 14. ಚಿಂತಾಮಗ್ನನಾಗಿರುವ ರಾಜ ದೃಢಧನ್ವನ ಅರಮನೆಗೆ ಒಮ್ಮೆ ಶ್ರೀರಾಮಾಯಣದ ಕರ್ತೃ ವಾಲ್ಮೀಕಿ ಮಹರ್ಷಿಗಳು ಬಂದರು. ರಾಜನು ದೂರದಿಂದಲೇ ಅವರನ್ನು ಆದರದಿಂದ ಸತ್ಕರಿಸಿದನು. ಆದರೆ ಆ ರಾಜನ ಮುಖದಲ್ಲಿ ಚಿಂತೆಯು ಕಾಡುತ್ತಿರುವುದನ್ನು ನೋಡಿ ಮಹರ್ಷಿಗಳು ಕಾರಣ ಕೇಳಿದರು. ಆಗ ರಾಜನು ತಾನು ಬೇಟೆಗೆ ಹೋದಾಗ ಕೇಳಿದ ಆ ಶುಕ ವೃತ್ತಾಂತವನ್ನೆಲ್ಲ ತಿಳಿಸಿದನು. ಆ ಗಿಳಿಯು ಹೇಳಿದ ಶ್ಲೋಕವನ್ನು ಹೇಳಿ ತನಗೆ ಅದರ ಅರ್ಥ ಇದುವರೆಗೂ ತಿಳಿಯುತ್ತಿಲ್ಲವೆಂದು ಹೇಳಿದನು. ಹಾಗೂ ತನ್ನ ಈ ಅಷ್ಟೈಶ್ವರ್ಯವು ಯಾವ ಪುಣ್ಯದ ಫಲವಾಗಿ ದೊರಕಿದೆ ಎಂಬುದಾಗಿಯೂ ಕೇಳಿದನು. ಆ ವಾಲ್ಮೀಕಿ ಋಷಿಗಳು ಒಂದು ಕ್ಷಣ ಯೋಚಿಸಿ ಹೇಳಿದರು, ರಾಜನೇ, ನೀನು ನಿನ್ನ ಪೂರ್ವ ಜನ್ಮದಲ್ಲಿ ತಾಮ್ರಪರ್ಣಿ ನದಿಯ ದಡದಲ್ಲಿ ವಾಸಿಸುತ್ತಿದ್ದ ಸುದೇವ ಎಂಬ ಹೆಸರಿನ ಬ್ರಾಹ್ಮಣನಾಗಿದ್ದೆ. ವೇದಾಧ್ಯಯನದಲ್ಲಿ ನಿರತನಾಗಿ ವಿಷ್ಣು ಭಕ್ತಿ ಪರಾಯಣನಾದ ನಿನಗೆ ಗೌತಮಿ ಎಂಬ ಪತ್ನಿಯಿದ್ದಳು. ಆಕೆ ಸುಶೀಲೆ ಹಾಗೂ ಪತಿಸೇವಾ ಪರಾಯಣೆ. ಆಕೆಗೆ ಬಹಳ ವರ್ಷವಾದರೂ ಮಕ್ಕಳಾಗಲಿಲ್ಲ. ಇದರಿಂದ ಸುದೇವನು ಬಹಳ ಚಿಂತಾಕ್ರಾಂತನಾಗಿ ತಾನು ಬದುಕಿರುವುದೇ ವ್ಯರ್ಥವೆಂದು ತಿಳಿದನು. ಆಗ ಗೌತಮಿಯು ಅವನನ್ನು ಸಮಾಧಾನಪಡಿಸಿದಳು. ಮಹರ್ಷಿ ಕರ್ದಮನು ತಪಸ್ಸನ್ನಾಚರಿಸಿ ಸಂಖ್ಯಾಶಾಸ್ತ್ರದ ಪ್ರವರ್ತಕನಾದ ಕಪಿಲದೇವನನ್ನು ಪಡೆದಂತೆ ತಾವು ಏಕೆ ತಪಸ್ಸನ್ನು ಮಾಡಿ ಶ್ರೀ ವಿಷ್ಣುವನ್ನು ಪ್ರಸನ್ನಗೊಳಿಸಬಾರದು? ಇದರಿಂದ ತಮಗೂ ಒಬ್ಬ ಪುತ್ರರತ್ನ ಜನಿಸಬಹುದು ಎಂದು ತಿಳಿಸಿದಳು. ಪತ್ನಿಯ ಮಾತನ್ನು ಕೇಳಿ ಸುದೇವನು ಆಕೆಯ ಸಹಿತ ತಾಮ್ರಪರ್ಣಿ ನದಿಯ ದಡದಲ್ಲಿ ತಪಸ್ಸು ಮಾಡಲು ಪ್ರಾರಂಭಿಸಿದನು. ನಿರಾಹಾರನಾಗಿ ಕೇವಲ ಜಲಪಾನ ಮಾಡುತ್ತಾ 4000 ವರ್ಷಗಳ ತನಕ ಉಗ್ರ ತಪಸ್ಸನ್ನಾಚರಿಸಿದನು. ಅವನ ದೃಢವಾದ ಭಕ್ತಿಯನ್ನು ಕಂಡು ಭಗವಂತನಾದ ಶ್ರೀಕೃಷ್ಣನು ಅವನ ಎದುರಿಗೆ ಪ್ರತ್ಯಕ್ಷನಾದನು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ 14ನೇ ಅಧ್ಯಾಯವು ಸಂಪೂರ್ಣವಾಯಿತು. ಅಧ್ಯಾಯ 15. ತನ್ನ ಎದುರಿಗೆ ಪ್ರತ್ಯಕ್ಷನಾದ ಶ್ರೀಕೃಷ್ಣನನ್ನು ನೋಡಿ ಸುದೇವನು ಅನೇಕ ವಿಧವಾಗಿ ಸ್ತುತಿಸತೊಡಗಿದನು. ಶ್ರೀಕೃಷ್ಣನು ಅವನ ಭಕ್ತಿಗೆ ಮೆಚ್ಚಿ ಅವನು ಯಾವ ವರವನ್ನು ಕೇಳಿದರೂ ಕೊಡುವುದಾಗಿ ಸುದೇವನಿಗೆ ಹೇಳಿದನು. ಸುದೇವನು ತನಗೆ ಪುತ್ರ ಭಿಕ್ಷೆಯನ್ನು ಕರುಣಿಸುವಂತೆ ಕೇಳಿಕೊಂಡನು. ಆಗ ಶ್ರೀಕೃಷ್ಣನು ಹೇಳಿದನು, ಬ್ರಾಹ್ಮಣೋತ್ತಮ, ಪುತ್ರ ಭಿಕ್ಷೆಯನ್ನು ಬಿಟ್ಟು ಬೇರೆ ಯಾವ ವರವನ್ನು ಕೇಳಿದರೂ ಕೊಡುತ್ತೇನೆ. ಬ್ರಹ್ಮನು ನಿನ್ನ ಹಣೆಯಲ್ಲಿ ಪುತ್ರ ಸುಖವನ್ನು ಬರೆದಿಲ್ಲ. ನಿನಗೆ 7 ಜನ್ಮಗಳವರೆಗೂ ಪುತ್ರ ಸಂತಾನವಿಲ್ಲ. ಈ ವಜ್ರ ಪ್ರಹಾರದಂತಹ ಮಾತನ್ನು ಕೇಳಿ ಆ ಬ್ರಾಹ್ಮಣನು ಮೂರ್ಛಿತನಾಗಿ ಬಿದ್ದು ಬಿಟ್ಟನು. ಪತಿಯ ದುರವಸ್ಥೆಯನ್ನು ಕಂಡು ಪತ್ನಿಯು ತಾನೂ ರೋಧಿಸತೊಡಗಿದಳು. ಮತ್ತೆ ಧೈರ್ಯ ತಂದುಕೊಂಡು ಪತಿಯನ್ನು ಸಮಾಧಾನಪಡಿಸತೊಡಗಿದಳು. ಭಗವಂತನ ಭಕ್ತಿಗಿಂತ ದೈವಬಲವೇ ಹೆಚ್ಚು ಶ್ರೇಷ್ಠ. ಭಾಗ್ಯದಲ್ಲಿ ಬರೆದಿರುವುದನ್ನು ಎಲ್ಲರೂ ಅನುಭೋಗಿಸಲೇಬೇಕು ಎಂಬುದಾಗಿ ತಿಳಿಸಿದಳು. ಆ ದಂಪತಿಗಳ ಸಂಕಟವನ್ನು ನೋಡಲಾಗದೆ ಗರುಡನು ಶ್ರೀ ವಿಷ್ಣುವಿಗೆ ಅವರ ಮೇಲೆ ದಯೆ ತೋರಿ ಪುತ್ರ ಭಿಕ್ಷೆಯನ್ನು ಕರುಣಿಸಬೇಕೆಂದು ಕೇಳಿಕೊಂಡನು. ಇಲ್ಲವಾದರೆ ಜನರಿಗೆ ಭಗವಂತನ ಮೇಲಿನ ಭಕ್ತಿಯ ಬಗ್ಗೆ ಸಂದೇಹ ಉಂಟಾಗಬಹುದು.
ಜನರು ದೇವರ ಮೇಲೆ ದೃಢ ವಿಶ್ವಾಸ ಹಾಗೂ ಭಕ್ತಿ ಇರಿಸುವುದನ್ನೇ ಬಿಟ್ಟು ಬಿಡುತ್ತಾರೆ ಎಂದು ತಿಳಿಸಿದನು. ಆಗ ಶ್ರೀಕೃಷ್ಣನು ಗರುಡನಿಗೆ, ನೀನೇ ಇವರ ಅಭಿಲಾಷೆಯನ್ನು ಪೂರೈಸುವಂತೆ ಹೇಳಿದನು. ಆಗ ಗರುಡನು ಬಹಳ ಸಂತೋಷಗೊಂಡು ಆ ದಂಪತಿಗಳಿಗೆ ಶೀಘ್ರವಾಗಿ ಪುತ್ರರತ್ನವನ್ನು ಕರುಣಿಸಿದನು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ 15ನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಅಧಿಕ ಮಾಸದಲ್ಲಿ ಶ್ರಾದ್ದ ವಿಚಾರಗಳು. ವೈಶಾಖ ಮಾಸದಲ್ಲಿ ಬರುವ ಸಾಂವತ್ಸರಿಕ ಶ್ರಾದ್ದವನ್ನು ನಿಜ ವೈಶಾಖ ಮಾಸದಲ್ಲಿ ಮಾಡಬೇಕು. ಹಿಂದಿನ ವರ್ಷದ ವೈಶಾಖ ಮಾಸದಲ್ಲಿ ಕಾಲವಾದವರ ಪ್ರಥಮ ಅಬ್ದಿಕವನ್ನು ಅಧಿಕ ವೈಶಾಖ ಮಾಸದಲ್ಲಿಯೇ ಮಾಡಬೇಕು. ಹಿಂದಿನ ವರ್ಷದಲ್ಲಿ ವೈಶಾಖ ಮಾಸದ ನಂತರದ ಮಾಸದಲ್ಲಿ ಕಾಲವಾದವರ ಮಾಸಿಕವನ್ನು ಅಧಿಕ ಮತ್ತು ನಿಜ ಮಾಸಗಳಲ್ಲಿ ಮಾಡಬೇಕು. ದರ್ಶ ಶ್ರಾದ್ದವನ್ನು ಅಧಿಕ ಮತ್ತು ನಿಜ ಮಾಸಗಳಲ್ಲಿ ಮಾಡಬೇಕು. ಅಧಿಕ ವೈಶಾಖ ಮಾಸದಲ್ಲಿಯೇ ಕಾಲವಾದವರ ಸಾಂವತ್ಸರಿಕ ಶ್ರಾದ್ದವನ್ನು ಅಧಿಕ ವೈಶಾಖ ಮಾಸದಲ್ಲಿಯೇ ಮಾಡಬೇಕು. ಅಧಿಕ ವೈಶಾಖ ಇಲ್ಲದಿರುವ ಸಂವತ್ಸರಗಳಲ್ಲಿ ವೈಶಾಖ ಮಾಸದಲ್ಲಿ ಮಾಡಬೇಕು. ಅಧ್ಯಾಯ 16. ಗರುಡನು ಮುಂದುವರಿದು ಆ ಬ್ರಾಹ್ಮಣೋತ್ತಮನಿಗೆ ಹೇಳುತ್ತಾನೆ, ನಿನಗೆ 7 ಜನ್ಮಗಳವರೆಗೆ ಸಂತಾನ ಭಾಗ್ಯವಿಲ್ಲ. ವಿಷ್ಣುವು ನಿನಗೆ ಈ ಮಾತನ್ನು ಆಗಲೇ ತಿಳಿಸಿದ್ದಾರೆ. ಆದರೂ ಸಹ ನನ್ನ ಸ್ವಾಮಿಯ ಮಾತಿನಂತೆ ನನ್ನ ಅಂಶದಿಂದ ನಿನಗೊಬ್ಬ ಪುತ್ರನನ್ನು ಕರುಣಿಸುತ್ತೇನೆ. ಆದರೆ ಆ ಪುತ್ರನಿಂದ ಉಂಟಾಗುವ ದುಃಖವನ್ನೂ ಸಹ ನೀವಿಬ್ಬರೂ ಅನುಭವಿಸಬೇಕು. ಈ ಮನುಷ್ಯ ಶರೀರ ನೀರಿನ ಮೇಲಿನ ಗುಳ್ಳೆಯಂತೆ ಕ್ಷಣ ಮಾತ್ರದಲ್ಲಿ ನಷ್ಟವಾಗುತ್ತದೆ. ಆದ್ದರಿಂದ ಈ ಶರೀರವನ್ನು ಪಡೆದ ನಾವು ಭಗವಂತನ ಚಿಂತನೆ ಮಾಡಬೇಕು. ಈ ಸಂಸಾರ ಸಾಗರದಿಂದ ನಮ್ಮನ್ನು ಉದ್ಧರಿಸಲು ಶ್ರೀ ವಿಷ್ಣುವಿನಿಂದ ಮಾತ್ರ ಸಾಧ್ಯ. ನೀವು ಆ ಸ್ವಾಮಿಯ ಧ್ಯಾನ ಮಾಡುತ್ತಾ ನಿಶ್ಚಿಂತರಾಗಿರಿ ಎಂದು ತಿಳಿಸಿ ವಿಷ್ಣುವಿನ ಸಹಿತ ಗರುಡನು ವೈಕುಂಠ ಲೋಕಕ್ಕೆ ತೆರಳಿದನು. ಸ್ವಲ್ಪ ಕಾಲ ನಂತರ ಆ ಬ್ರಾಹ್ಮಣ ದಂಪತಿಗಳಿಗೆ ಸಕಲ ಗುಣ ಸಂಪನ್ನನಾದ ಒಬ್ಬ ಪುತ್ರರತ್ನನ ಜನನವಾಯಿತು. ಸುದೇವನು ತನ್ನ ಮಗನಿಗೆ ಕಾಲಕಾಲಕ್ಕೆ ಮಾಡಬೇಕಾದ ಸಂಸ್ಕಾರಗಳನ್ನೆಲ್ಲ ಮಾಡಿದನು. ಅಂದರೆ ಜಾತಕರ್ಮ, ಉಪನಯನ ಇತ್ಯಾದಿ. ಬಾಲಕನು ಶುಕ್ಲ ಪಕ್ಷದ ಚಂದ್ರನಂತೆ ಬೆಳೆಯುತ್ತಾ ಸಕಲ ವಿದ್ಯಾ ಪಾರಂಗತನಾದನು. ಒಮ್ಮೆ ದೇವಲ ಮಹರ್ಷಿಗಳು ಸುದೇವನ ಮನೆಗೆ ಬಂದರು. ಆ ಬ್ರಾಹ್ಮಣ ದಂಪತಿಗಳು ತಮ್ಮ ಪುತ್ರನ ಸಹಿತ ಮಹರ್ಷಿಗಳಿಗೆ ಯಥಾರೀತಿ ಸತ್ಕಾರ ಮಾಡಿದರು. ದೇವಲರು ಬಾಲಕನನ್ನು ನೋಡಿ ಅವನ ವಿನಮ್ರತೆ, ಅವನ ಬುದ್ಧಿ, ಅವನ ರೂಪ ಎಲ್ಲವನ್ನೂ ಹೊಗಳಿ ನಂತರ ಸುದೇವನಿಗೆ ಹೇಳಿದರು, ಬ್ರಾಹ್ಮಣೋತ್ತಮ, ಈ ಆಯುಹೀನ ಬಾಲಕನ ಎಲ್ಲಾ ಲಕ್ಷಣಗಳು ವ್ಯರ್ಥ. ಏಕೆಂದರೆ ಈ ನಿಮ್ಮ ಮಗ 12ನೇ ವಯಸ್ಸಿನಲ್ಲಿ ನೀರಿನಲ್ಲಿ ಮುಳುಗಿ ಸಾಯುತ್ತಾನೆ. ಆದರೆ ನೀವು ಇದಕ್ಕಾಗಿ ದುಃಖ ಪಡುವ ಅಗತ್ಯವಿಲ್ಲ. ಎಲ್ಲವೂ ಹಣೆಯ ಬರಹದಂತೆಯೇ ನಡೆಯುವುದು, ಇದರಲ್ಲಿ ಸಂದೇಹವೇ ಇಲ್ಲ. ಅಲ್ಲದೆ ಇದಕ್ಕೆ ಯಾವ ಉಪಾಯವೂ ಇಲ್ಲ ಎಂಬುದಾಗಿ ತಿಳಿಸಿ ಆ ಮಹರ್ಷಿಗಳು ಹೊರಟು ಹೋದರು. ಆಗ ಗೌತಮಿಯು ನಳ, ಶ್ರೀರಾಮ, ಪಾಂಡವರು ಮುಂತಾದವರ ಉದಾಹರಣೆಗಳ ಮೂಲಕ ಪತಿಯನ್ನು ಸಮಾಧಾನಪಡಿಸಿದಳು ಹಾಗೂ ಭವಿಷ್ಯತ್ತಿನಲ್ಲಿ ಆಗುವುದನ್ನು ತಪ್ಪಿಸಲು ಸಾಧ್ಯವಿಲ್ಲ. ಆ ದುಃಖವನ್ನು ಮರೆಯಲು ಉಳಿದಿರುವ ಏಕೈಕ ಮಾರ್ಗವೆಂದರೆ ಶ್ರೀಹರಿಯ ಭಜನೆ.
ಆಗ ಸುದೇವನು ಭಗವಂತನ ಚರಣ ಕಮಲಗಳನ್ನು ಧ್ಯಾನಿಸುತ್ತಾ ಮಗನಿಂದ ಉಂಟಾಗುವ ದುಃಖವನ್ನು ಮರೆಯಲು ಯತ್ನಿಸುತ್ತಿದ್ದನು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ 16ನೇ ಅಧ್ಯಾಯವು ಸಂಪೂರ್ಣವಾಯಿತು. ಅಧ್ಯಾಯ 17. ಪತ್ನಿಯ ಸಮಾಧಾನದ ಮಾತುಗಳನ್ನು ಕೇಳಿ ಸುದೇವನು ಸ್ವಲ್ಪ ಧೈರ್ಯ ತಂದುಕೊಂಡು ಭಗವಂತನ ಧ್ಯಾನದಲ್ಲಿ ಹೆಚ್ಚು ಕಾಲ ಕಳೆಯಲಾರಂಭಿಸಿದನು. ಹೀಗೆಯೇ ಬಹಳ ಸಮಯ ಕಳೆಯಿತು. ಒಂದು ದಿನ ಸುದೇವನು ಫಲ, ಪುಷ್ಪ ಹಾಗೂ ಸಮಿತ್ತುಗಳನ್ನು ತರಲು ಕಾಡಿಗೆ ಹೋದನು. ಆಗಲೇ ಮಗನಾದ ಶುಕದೇವನು ತನ್ನ ಮಿತ್ರರೊಡನೆ ಜಲಕ್ರೀಡೆಯಾಡಲು ಬಾವಿಯ ಬಳಿ ಹೋದನು. ಎಲ್ಲರೂ ಬಾವಿಯಲ್ಲಿ ಧುಮುಕಿ ಒಬ್ಬರಿಗೊಬ್ಬರು ನೀರನ್ನು ಎರಚುತ್ತಾ ಆಟವಾಡುತ್ತಿದ್ದರು. ಆಡುತ್ತಾ ಆಡುತ್ತಾ ಬಾಲಕನು ಆಳವಾದ ನೀರಿನಲ್ಲಿ ಮುಳುಗಿ ಪ್ರಾಣತ್ಯಾಗ ಮಾಡಿದನು. ಅವನ ಮಿತ್ರರೆಲ್ಲ ಗಾಬರಿಗೊಂಡು ಬೇಗನೆ ಓಡುತ್ತಾ ಬಂದು ಗೌತಮಿಗೆ ಈ ವಿಚಾರ ತಿಳಿಸಿದರು. ಆ ಮಾತನ್ನು ಕೇಳುತ್ತಲೇ ಆ ತಾಯಿಯು ಮೂರ್ಛಿತಳಾಗಿ ಬಿದ್ದು ಬಿಟ್ಟಳು. ಅದೇ ಸಮಯಕ್ಕೆ ಕಾಡಿನಿಂದ ಹಿಂತಿರುಗಿದ ಸುದೇವನು ಪುತ್ರಶೋಕವನ್ನು ತಾಳಲಾರದೆ ಕೆಳಗೆ ಬಿದ್ದನು. ನಂತರ ಎಚ್ಚರ ಬಂದ ಆ ದಂಪತಿಗಳು ಬಾವಿಯ ಬಳಿ ಹೋಗಿ ಪುತ್ರನ ಶವವನ್ನು ಅಪ್ಪಿಕೊಂಡು ಒಂದೇ ಸಮನೆ ಅಳಲಾರಂಭಿಸಿದರು. ಮಗನ ಗುಣಗಾನ ಮಾಡುತ್ತಾ ಅವನ ಇಡೀ ಶರೀರ ಮುದ್ದಾಡುತ್ತಾ ರೋಧಿಸುತ್ತಿದ್ದರು. ನಂತರ ಶ್ರೀಕೃಷ್ಣನನ್ನು ಕೂಗುತ್ತಾ ಕರೆಯುತ್ತಾ ತಮ್ಮನ್ನು ರಕ್ಷಿಸುವಂತೆ ಬೇಡಿಕೊಳ್ಳುತ್ತಿದ್ದರು. ಕರುವನ್ನು ಕಳೆದುಕೊಂಡ ಹಸುವಿನಂತೆ, ರೆಕ್ಕೆ ಕಿತ್ತ ಪಕ್ಷಿಯಂತೆ ಮಗನನ್ನು ಕಳೆದುಕೊಂಡ ಆ ವೃದ್ಧ ದಂಪತಿಗಳು ಒಂದೇ ಸಮನೆ ಪ್ರಲಾಪಿಸುತ್ತಿದ್ದರು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ 17ನೇ ಅಧ್ಯಾಯವು ಸಂಪೂರ್ಣವಾಯಿತು. ಆತ್ಮವಿಶ್ವಾಸವೇ ನಮಗೆ ಶುಭ ಮುಹೂರ್ತ. ಮನುಷ್ಯನಿಗೆ ಶಾರೀರಿಕವಾಗಿ ಎಷ್ಟು ಶಕ್ತಿ ಇದ್ದರೂ ಮಾನಸಿಕವಾಗಿ ಅವನು ಮಹಾದುರ್ಬಲನು. ಮುಹೂರ್ತ ಬಲದಿಂದ ಒಳ್ಳೆಯದಾಗುವುದು ಎಂಬ ನಂಬಿಕೆಯಿಂದ ಪಂಚಾಂಗಕ್ಕೆ ಶರಣಾಗುತ್ತಾನೆ. ಇದರಲ್ಲಿ ಯಾರಿಗೂ ಯಾವ ತೊಂದರೆಯೂ ಇಲ್ಲ. ನಂಬಿಕೆಗೆ ಇರುವ ಶಕ್ತಿ ಮಹತ್ವವಾದದ್ದು. ಆದರೆ ಕೇವಲ ಮುಹೂರ್ತಗಳ ಮೇಲೆ ಅವಲಂಬಿತರಾಗಬಾರದು. ಶ್ರದ್ಧೆ, ವಿಶ್ವಾಸ, ದೀಕ್ಷೆ, ಶ್ರಮ, ಬುದ್ಧಿವಂತಿಕೆ ಈ 5 ಆಯುಧಗಳಿದ್ದರೆ ಮಾಡುವ ಕೆಲಸಕ್ಕೆ ಅಪಜಯವೇ ಇಲ್ಲ. ವಿಜಯಲಕ್ಷ್ಮಿಯು ತಾನಾಗಿಯೇ ನಿಮ್ಮ ಬಳಿಗೆ ಬರುವುದಿಲ್ಲ. ಅವಳ ಪ್ರಾಪ್ತಿಗೆ ಶತಪ್ರಯತ್ನವಾದಾಗ ಮಾತ್ರ ಆಕೆ ಒಲಿದು ಬರುವಳು. ಆದ್ದರಿಂದ ಆತ್ಮವಿಶ್ವಾಸವೇ ನಮಗೆ ಶುಭ ಮುಹೂರ್ತ. ಅಧ್ಯಾಯ 18. ದೃಢಧನ್ವನ ಪೂರ್ವಜನ್ಮದ ವೃತ್ತಾಂತವನ್ನು ಮುಂದುವರಿಸುತ್ತಾ ವಾಲ್ಮೀಕಿ ಮಹರ್ಷಿಗಳು ಹೇಳುತ್ತಾರೆ, ಮಗನ ಶವವನ್ನು ತಮ್ಮ ತೊಡೆಯ ಮೇಲೆ ಇಟ್ಟುಕೊಂಡು ಆ ವೃದ್ಧ ದಂಪತಿಗಳು ಒಂದೇ ಸಮನೆ ರೋಧಿಸುತ್ತಿದ್ದರು. ಆಗ ಇದ್ದಕ್ಕಿದ್ದಂತೆ ಆ ಸಮಯದಲ್ಲಿ, ಅಂದರೆ ಆ ಕಾಲದಲ್ಲಿ, ಒಂದೇ ಸಮನೆ ಒಂದು ತಿಂಗಳವರೆಗೆ ಧಾರಾಕಾರ ಮಳೆ ಸುರಿಯಲಾರಂಭಿಸಿತು. ಇಡೀ ಭೂಮಂಡಲವೆಲ್ಲ ನೀರಿನಿಂದ ತುಂಬಿ ಹೋಯಿತು. ಆದರೆ ಪುತ್ರ ಶೋಕದಿಂದ ಸಂತಪ್ತರಾದ ಆ ವೃದ್ಧ ದಂಪತಿಗಳಿಗೆ ಇದು ತಿಳಿಯಲೇ ಇಲ್ಲ.
ಒಂದು ತಿಂಗಳ ಪರ್ಯಂತ ನಿರಾಹಾರಿಗಳಾಗಿ ಪುರುಷೋತ್ತಮನಾದ ಶ್ರೀಕೃಷ್ಣನನ್ನೇ ಧ್ಯಾನಿಸುತ್ತಾ ಮಗನನ್ನು ನೆನೆಯುತ್ತಾ ವಿಲಪಿಸುತ್ತಿದ್ದರು. ಅದೃಷ್ಟವಶಾತ್ ಅವರು ಕಳೆದ ಆ ತಿಂಗಳು ಪುರುಷೋತ್ತಮ ಮಾಸವಾಗಿತ್ತು. ಹೀಗೆ ಆ ಬ್ರಾಹ್ಮಣನಿಗೆ ತಿಳಿಯದೆಯೇ ಪುರುಷೋತ್ತಮ ಮಾಸದ ಸೇವನೆಯಾಗಿತ್ತು. ಇದರಿಂದ ಅತ್ಯಂತ ಸಂತೋಷಗೊಂಡ ಶ್ರೀಕೃಷ್ಣನು ಅವನೆದುರಿಗೆ ಪ್ರತ್ಯಕ್ಷನಾದನು. ಇದ್ದಕ್ಕಿದ್ದಂತೆ ಮಳೆಯೂ ನಿಂತಿತು. ಆಗ ಸುದೇವನು ಶ್ರೀಕೃಷ್ಣನನ್ನು ನೋಡಿ ಮಗನ ಶವವನ್ನು ಕೆಳಗಿಟ್ಟು ಪರಮಾತ್ಮನಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿದನು. ತನ್ನನ್ನು ಕಾಪಾಡುವಂತೆ ಪ್ರಾರ್ಥಿಸಿದನು. ಆಗ ಶ್ರೀಕೃಷ್ಣನು ಅವನನ್ನು ಆಶೀರ್ವದಿಸುತ್ತಾ ಹೇಳಿದನು, ಸುದೇವ, ಹೆದರಬೇಡ. ನೀನು ಪುರುಷೋತ್ತಮ ಮಾಸದಲ್ಲಿ ಆಚರಿಸಿದ ತಪಸ್ಸಿನಿಂದ ನಾನು ಸುಪ್ರೀತನಾಗಿದ್ದೇನೆ. ನಿನ್ನ ಈ ಪುತ್ರನು 12,000 ವರ್ಷಗಳು ಜೀವಿಸುತ್ತಾನೆ. ಈ ವಿಷಯದಲ್ಲಿ ಒಂದು ಪ್ರಾಚೀನ ಇತಿಹಾಸವನ್ನು ಹೇಳುತ್ತೇನೆ, ಕೇಳು. ಇದನ್ನು ಮಹಾಮುನಿ ಮಾರ್ಕಂಡೇಯನು ಮಹಾರಾಜ ರಘುವಿಗೆ ಹೇಳಿದ್ದನು. ಪ್ರಾಚೀನ ಕಾಲದಲ್ಲಿ ಧನು ಎಂಬ ಹೆಸರಿನ ಒಬ್ಬ ಋಷಿ ಇದ್ದನು. ಮಕ್ಕಳಿಲ್ಲದ ಅವನು ತನಗೆ ಅಮರನಾದ ಪುತ್ರ ಸಂತಾನ ಬೇಕೆಂದು ಅನೇಕ ವರ್ಷಗಳವರೆಗೆ ದೇವತೆಗಳನ್ನು ಕುರಿತು ತಪಸ್ಸು ಮಾಡಿದನು. ಆಗ ದೇವತೆಗಳು ಪ್ರತ್ಯಕ್ಷವಾಗಿ, ಅಮರನಾದ ಪುತ್ರನನ್ನು ಕರುಣಿಸುವುದು ಅಸಂಭವ. ನೀನು ಯಾವುದನ್ನು ನಿಮಿತ್ತವನ್ನಾಗಿ ಮಾಡಿಕೊಂಡು ಬೇಡುವೆಯೋ ಅಷ್ಟೇ ಆಯಸ್ಸಿನ ಪುತ್ರನನ್ನು ಕರುಣಿಸುತ್ತೇವೆ ಎಂದರು. ಆಗ ಋಷಿಯು ಎದುರಿಗೆ ಒಂದು ವಿಶಾಲ ಪರ್ವತವನ್ನು ನೋಡಿ ಅಷ್ಟೇ ಆಯಸ್ಸಿನ ಪುತ್ರನನ್ನು ಕೊಡುವಂತೆ ಬೇಡಿದನು. ಆಗ ದೇವತೆಗಳು ತಥಾಸ್ತು ಎಂದು ಸ್ವರ್ಗಲೋಕಕ್ಕೆ ಹೊರಟು ಹೋದರು. ಸ್ವಲ್ಪ ಕಾಲ ನಂತರ ಧನುವಿಗೆ ಒಬ್ಬ ಪುತ್ರನು ಜನಿಸಿದನು. ಆದರೆ ಅವನು ಬೆಳೆಯುತ್ತಾ ಹೋದಂತೆ ಬಹಳ ಅಹಂಕಾರಿಯಾದನು. ಒಮ್ಮೆ ಓರ್ವ ಮಹರ್ಷಿಯು ಸಾಲಿಗ್ರಾಮವನ್ನು ಪೂಜಿಸುತ್ತಿದ್ದರು. ಆ ಬಾಲಕನು ಅದನ್ನು ಒಂದು ಬಾವಿಗೆ ಎಸೆದು ಬಿಟ್ಟನು. ಆಗ ಆ ಮಹರ್ಷಿಯು ಬಹಳ ಕೋಪಗೊಂಡು ಅವನಿಗೆ ತಕ್ಷಣವೇ ಸಾಯುವಂತೆ ಶಪಿಸಿದನು. ಆದರೆ ಆ ಬಾಲಕನು ಮರಣಿಸಲಿಲ್ಲ. ಕಾರಣ ತಿಳಿದ ಮಹರ್ಷಿಯು ಜೋರಾಗಿ ಒಮ್ಮೆ ನಿಟ್ಟುಸಿರು ಬಿಟ್ಟನು. ಅದರಿಂದ ಲಕ್ಷಾಂತರ ಮಹರ್ಷಿಗಳು ಜನಿಸಿ ಆ ಪರ್ವತವನ್ನು ತುಂಡು ತುಂಡು ಮಾಡಿದರು. ತಕ್ಷಣವೇ ಆ ಬಾಲಕನು ಮರಣಿಸಿದನು. ಆ ಮಹರ್ಷಿ ಬಹಳ ರೋಧಿಸಿ ಮಗನ ಶವದ ಸಹಿತ ಅಗ್ನಿ ಪ್ರವೇಶ ಮಾಡಿದನು. ಹಾಗಾಗಿ ಹಠಪೂರ್ವಕವಾಗಿ ಪುತ್ರ ಸಂತಾನವನ್ನು ಬೇಡಿದವರಿಗೆ ಪುತ್ರನಿಂದ ಎಂದಿಗೂ ಸುಖ ಸಿಗುವುದಿಲ್ಲ. ನಂತರ ಶ್ರೀಕೃಷ್ಣನು ಸುದೇವನಿಗೆ ಹೇಳುತ್ತಾನೆ, ನೀನು ಆಚರಿಸಿದ ಪುರುಷೋತ್ತಮ ಮಾಸದ ತಪಸ್ಸಿನಿಂದ ನಾನು ಸುಪ್ರೀತನಾಗಿದ್ದೇನೆ. ನಿನ್ನ ಮಗ ದೀರ್ಘಾಯುವಾಗುತ್ತಾನೆ. ನೀನು ನಿನ್ನ ಪುತ್ರನ ಜೊತೆ ಅನೇಕ ವರ್ಷಗಳ ಕಾಲ ಜೀವಿಸಿದ್ದು ನಂತರ ಬ್ರಹ್ಮಲೋಕ ಸೇರುವೆ. ನಂತರ ದೃಢಧನ್ವನೆಂಬ ಹೆಸರಿನ ರಾಜನಾಗುವೆ ಎಂದು ದೃಢಧನ್ವನ ಎಲ್ಲಾ ಇತಿಹಾಸವನ್ನು ತಿಳಿಸಿದನು. ನಾನು ಎಲ್ಲ ಸಕಲ ಸಂಪತ್ತು ಗಳಿಸಿರುವೆ ಎಂಬ ಅಜ್ಞಾನದಿಂದ ಸಂಸಾರ ಸಾಗರದ ವಿಷಯ ಸುಖಗಳಲ್ಲಿ ಮುಳುಗಿ ಪರಮಾತ್ಮನನ್ನು ಮರೆತು ಬಿಡುವೆ. ಆಗ ಈ ನಿನ್ನ ಮಗನೇ ಶುಕಪಕ್ಷಿಯಾಗಿ ಆ ಮರದ ಮೇಲೆ ನಿನಗೆ ವೈರಾಗ್ಯವನ್ನುಂಟು ಮಾಡುವ ಶ್ಲೋಕವನ್ನು ನಿನಗೆ ಬಾರಿ ಬಾರಿಗೂ ಹೇಳುತ್ತದೆ.
ನೀನು ಆ ಶ್ಲೋಕದ ಅರ್ಥವನ್ನು ತಿಳಿಯದೆ ಚಿಂತಾಕ್ರಾಂತನಾಗಿರುವಾಗಿ ವಾಲ್ಮೀಕಿ ಮಹರ್ಷಿಗಳು ಬಂದು ಆ ಶ್ಲೋಕದ ಅರ್ಥ ಹೇಳುವರು. ಅದನ್ನು ತಿಳಿದು ನೀನು ವೈರಾಗ್ಯ ಹೊಂದಿ ಬ್ರಹ್ಮಲೋಕವನ್ನು ಸೇರುವೆ ಎಂದು ಶ್ರೀಕೃಷ್ಣನು ಹೇಳುತ್ತಿರುವಾಗಲೇ ಮಗನು ಎದ್ದು ಕುಳಿತನು. ಆ ಬ್ರಾಹ್ಮಣ ದಂಪತಿಗಳಿಗೆ ತುಂಬಾ ಸಂತೋಷವಾಯಿತು. ನಂತರ ಆ ಬ್ರಾಹ್ಮಣನು ಶ್ರೀಕೃಷ್ಣನಿಗೆ ಕೈ ಜೋಡಿಸಿ ಕೇಳಿದನು, ನಾನು 4000 ವರ್ಷಗಳ ಪರ್ಯಂತ ತಪಸ್ಸನ್ನು ಆಚರಿಸಿದೆನು. ಆಗ ನೀನು ನನಗೆ 7 ಜನ್ಮಗಳವರೆಗೆ ಖಂಡಿತವಾಗಿಯೂ ಪುತ್ರ ಸಂತಾನವಿಲ್ಲವೆಂದು ಹೇಳಿದ್ದೆ. ಆದರೆ ಈಗ ನನ್ನ ಪುತ್ರನನ್ನು ಬದುಕಿಸಿರುವ ಕಾರಣವಾದರೂ ಏನು ಎಂಬಲ್ಲಿಗೆ ಪುರುಷೋತ್ತಮ ಮಾಸ ಮಹಾತ್ಮೆಯ 18ನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಸತ್ಯಮೇವ ಜಯತೆ. ಸತ್ಯವು ಸರ್ವೋನ್ನತವಾದದ್ದು, ಸತ್ಯವು ಸನಾತನವಾದದ್ದು, ಸತ್ಯವು ದೇವ ಸಮಾನವಾದದ್ದು. ಸತ್ಯವೇ ಧರ್ಮ, ಸತ್ಯವೇ ತಪಸ್ಸು, ಸತ್ಯವೇ ಪರಬ್ರಹ್ಮ. ಸತ್ಯವಂತರಿಗೆ ಯಜ್ಞ ಪುಣ್ಯವು ಲಭಿಸುತ್ತದೆ. ಸರ್ವಧರ್ಮಗಳು, ಸರ್ವಶಕ್ತಿಗಳು, ಸರ್ವ ಪ್ರಕೃತಿ, ಸರ್ವಸೃಷ್ಟಿ, ಸರ್ವದೈವತ್ವವು ಸತ್ಯವನ್ನೇ ಆಶ್ರಯಿಸಿಕೊಂಡಿವೆ. ಸತ್ಯವನ್ನೇ ನುಡಿಯಬೇಕು. ಸಜ್ಜನಿಕೆಯಿಂದ ನೋವಾಗುವುದಾದರೆ ಅಂತಹ ಸತ್ಯವನ್ನು ಹೇಳಬಾರದು. ನೋವಾಗಬಾರದೆಂದು ಅಸತ್ಯವನ್ನು ಹೇಳಬಾರದು ಎಂದು ಧರ್ಮಶಾಸ್ತ್ರವು ತಿಳಿಸುತ್ತದೆ. ಉಪಕಾರವಾಗುವ ಅಸತ್ಯವೂ ಸತ್ಯಕ್ಕೆ ಸಮಾನ, ಅಪಕಾರವಾಗುವ ಸತ್ಯವೂ ಅಸತ್ಯಕ್ಕೆ ಸಮಾನ.